ಪುರಿ ಮಾಡೋಣ ಬರ್ರಿ. ಪುರಿ ನೀವು ಮಾಡ್ತೀರಿ, ಒಂದು ನಾವು ಒಂದು ಸೇರಿಸ್ತೀವಿ. ಅದು ಹಾಕೋದ್ರಿಂದ ಚಲೋ ಆಗ್ತಾವೆ, ಉಬ್ಬುತ್ತಾವ. ಬರ್ರಿ ಪುರಿ ಮಾಡೋಣ. ನೋಡಿರಿ, ಸಣ್ಣ ಹಿಟ್ಟು ಸಾಣಿಸ್ಕೊಂಡೇನಿ. ಅದಕ್ಕೆ ಉಪ್ಪು ಮತ್ತು ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕು ಅದನ್ನು. ಸ್ವಲ್ಪ ನೀರು ಹಾಕಿ ಕಲಸ್ಬೇಕು ರೀ. ಕಲಸಿ ನೋಡ್ರಿ, ಹಿಂಗೆ ಬಟ್ಟ ಹಾಕಿದ್ರೆ ಮೆತ್ತಗೆ ಬರ್ಬೇಕದ. ಈ ರೀತಿ ಕಲಸ್ಕೋಬೇಕು ಅದನ್ನು. ಕಲಸ್ಕೊಂಡ ನೋಡ್ರಿ, ಸಣ್ಣ ಸಣ್ಣಗೆ ಉಳ್ಳಿ ಮಾಡ್ಕೊಂಡೇನಿ. ನಿಮಗೆ ಹೆಂಗೆ ಬೇಕಾ ಹಂಗೆ ಉಳ್ಳಿ ಮಾಡ್ಕೊರಿ. ದೊಡ್ಡ ಬೇಕಾದ್ರೆ ದೊಡ್ಡ, ಸಣ್ಣ ಬೇಕಾದ್ರೆ ಸಣ್ಣ. ನೋಡ್ರಿ, ನಾ ಇಷ್ಟು ಮಾಡ್ಕೊಂಡೇನಿ. ಇವನ್ನೆಲ್ಲ ಚೆಂದಾಗ ರೌಂಡ್ ರೌಂಡ್ ಮಾಡಿಡ್ಬೇಕು. ಮಾಡಿಟ್ಟ ಆಮೇಲೆ ಇನ್ನು ನೋಡ್ರಿ, ಎಣ್ಣೆಯಾಗ ಚಂದ ಕರದ್ವಿ ಅಂದ್ರೆ ನೋಡ್ರಿ, ಈ ಥರ ಮಾಡಿರಿ ರೌಂಡ್ ರೌಂಡ್ ರೌಂಡ್. ನೋಡ್ರಿ, ಎಣ್ಣೆಯಾಗ ಕರಿಯಾಕಿಟ್ಟೇನಿ, ಕರ್ದೇನಿ. ನೋಡ್ರಿ, ಈ ಥರ ಆಗ್ಯಾವ.